ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ಲರನ್ನೂ ಹಾರ್ಟ್ಲಿ welcome ಮಾಡ್ತಾ, ಏನಿರುತ್ತೆ ಸ್ಪೆಷಲ್ ವ್ಲಾಗ್ ಅಂದ್ರೆ, ಸೊ ಇವತ್ತು ನಾನು ಚಿಕ್ಕಮಗಳೂರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂದ್ರೆ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಕ್ಕೆ, ಅದ್ರ ಜೊತೆಗೆ ಒಂದಿಷ್ಟು ಬಿಸ್ನೆಸ್ ಅಪ್ಡೇಟ್ನ ನಾವು ಡಿಸ್ಕಸ್ ಮಾಡಕ್ಕಿದೆ. ಹಾಗಾಗಿ ಸೊ ಚಿಕ್ಕಮಗಳೂರು ಟೌನ್ಗೆ ಹೋಗಿ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡ್ತಾ ಇರ್ತೀನಿ, ಅವಾಗವಾಗ ಮಾಡ್ತಾ ಇರ್ತೀನಿ. ಬಟ್ ಇವತ್ತೊಂದಿಷ್ಟು ಸ್ಪೆಷಲ್ ಮೀಟಿಂಗ್ ಆಗುತ್ತೆ. ಯಾಕಂದ್ರೆ ಒಂದು ದೊಡ್ಡ ಸ್ಟೆಪ್ನ ತಗೊಳ್ಳಿಕ್ಕೆ ನಾವಿವತ್ತು ರೆಡಿಯಾಗಿ ಮತ್ತೆ ಹೋಗ್ತಾ ಇದ್ದೀವಿ. ಏನ್ ಸ್ಟೆಪ್ಪು, ಹೇಗೆ ಎಲ್ಲದು ಮುಂದೆ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಹೇಗಿರುತ್ತೆ ಇವತ್ತಿನ ವ್ಲಾಗ್, ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ ಅಂತ ಹೇಳ್ತಾ ನಿಮ್ನ ಮತ್ತೆ ಒಂದ್ಸತಿ ನನ್ನ ಫ್ಯಾಮಿಲಿಗೆ welcome ಮಾಡ್ತಾ ಬನ್ನಿ. ಏನೆಲ್ಲ ಫನ್ ಆಗುತ್ತೆ, ನನ್ನ ಜೊತೆ ನೀವು ಇರ್ತೀರಾ, ಜಸ್ಟ್ ಮಜಾ ಮಾಡೋಣ ಬನ್ನಿ. ಎಲ್ಲಾ ಹುಡುಗರಿಗೂ ಒಂದಿಷ್ಟು ಕನ್ಸಿರುತ್ತೆ. ಆ ಕನ್ಸಲ್ಲಿ ಮೈನ್ ಕನ್ಸಂದ್ರೆ ನಮ್ಮ ಹತ್ರ ಒಂದ್ ಒಳ್ಳೆ ಅದ್ದೂರಿ ಕಾರ್ ಇರ್ಬೇಕು ಅಂತ. ಎಸ್, ಸಾಕಷ್ಟು ಹುಡುಗರು ಕನ್ಸ್ ಕಾಣೋದೇ ಒಳ್ಳೆ ಕಾರ್ನ ಇಟ್ಕೋಬೇಕು, ಅದ್ರ ಜೊತೆಗೆ ಅದ್ದೂರಿಯಾಗಿ ನಾವ್ ಅದ್ರಲ್ಲಿ ಓಡಾಡ್ತಿರ್ಬೇಕು ಅಂತ. ಬಟ್ ಏನಪ್ಪಾ ವಿಚಾರ ಅಂದ್ರೆ, ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ದೊಡ್ಡ ದೊಡ್ಡ ಕಾರ್ನ ಮೇಂಟೈನ್ ಮಾಡಕ್ ಕಷ್ಟ. ಯಾಕಂದ್ರೆ ನನ್ನ ಹತ್ರನು ತುಂಬಾ ಇಷ್ಟಪಟ್ಟು ಶೋರೂಮ್ ಇಂದ ತಗೊಳಂತ ಬ್ರೀಜಾ ಕಾರ್ ಇತ್ತು. ಬಟ್ ಮೇಂಟೆನೆನ್ಸ್ ಮತ್ತೆ ನಮ್ಮ ಮನೆ ಹತ್ರ ತುಂಬಾ ಜಾಗ ಚಿಕ್ಕದಿರೋದ್ರಿಂದ ಪಾರ್ಕಿಂಗು ತೆಗಿಯೋದು ಬರೋದು ತುಂಬಾ ಕಷ್ಟ ಆಗ್ತಿತ್ತು. ಹಾಗಾಗಿ ಭಾರವಾದ ಮನ್ಸಲ್ಲಿ ಅದನ್ನ ಕೊಟ್ಬಿಟ್ಟೆ. ಅದ್ರ ಮೇಲಿರೋ ಫೀಲಿಂಗ್ಸ್ ಇನ್ನೂ ಹಾಗೆ ಇದೆ, ಆ ಅಟ್ಯಾಚ್ಮೆಂಟ್ ಹೋಗಲ್ಲ. ಈಗ ನನ್ನ ಹತ್ರ ಇದೆ ರಿಡ್ಸ್. ಸೊ ಇದನ್ನು ಚೆನ್ನಾಗಿದೆ ಕಾರು, ತುಂಬಾ ಇಷ್ಟಪಟ್ಟು ತಗೊಂಡಿದ್ದೀನಿ. ಬಟ್ ಒಂದ್ ಪ್ರಾಬ್ಲಮ್ ಅಂತಂದ್ರೆ ಬ್ರೀಜಾದಲ್ಲಿ ಹೋಗ್ತಾ ಇದ್ದಂತ ಫೀಲ್ ರಿಡ್ಸ್ ಅಲ್ಲಿ ಇಲ್ಲ. ಸೊ ಅದೊಂದು ಬೇಜಾರಿದೆ. ನೋಡೋಣ, ನನಗೂ ಒಂದು ದೊಡ್ಡ ಕಾರ್ ತಗೋಬೇಕು ಅನ್ನೋ ಆಸೆ ಇದೆ. ಆ ಕಾರ್ ಯಾವಾಗ ಬರುತ್ತೆ ನೋಡ್ಬೇಕು. ನಮ್ ಚಿಕ್ಕಮಗಳೂರು ಈ ಸೀಸನ್ ಅಲ್ಲಂತೂ ವಾವ್, ಸ್ವರ್ಗ ತರ ಕಾಣತ್ತಪ್ಪ. ಸೊ ಸಾಕಷ್ಟು ಟೂರಿಸ್ಟ್ಗಳು ಬರ್ತಾರೆ. ಟೂರಿಸ್ಟ್ಗಳು ಬಂದವ್ರು ಏನ್ ಮಾಡ್ತಾರೆ, 80% ಜನ ಇಲ್ಲಿರೋ ರೂಲ್ಸ್ನೇ ಫಾಲೋ ಮಾಡಲ್ಲ. ಅಲ್ಲಲ್ಲಿ ಕಸ ಹಾಕ್ತಾರೆ, ಪ್ಲಾಸ್ಟಿಕ್ಸ್ ನ ತುಂಬಾ ಕಡೆ ಯೂಸ್ ಮಾಡ್ತಾರೆ, ಎಣ್ಣೆ ಬಾಟಲ್ಸು, ಬಿಯರ್ ಬಾಟಲ್ಸು, ಅದು ಇದು ಎಲ್ಲಾ ಕಡೆ ಹಾಕಿ ರಾಧಾಂತ ಮಾಡಿ ಹೋಗ್ತಾರೆ. ಬಟ್ ಅದನ್ನ ಕ್ಲೀನ್ ಮಾಡಕ್ಕೆ ಒಂದಿಷ್ಟು ಇಲ್ಲಿಯ ಸ್ಥಳೀಯರು ಪರದಾಡ್ತಾರೆ. ಸೊ ಬರೋಂಥ ಟೂರಿಸ್ಟ್ಗಳು ಒಂದು ಮೈಂಡ್ ಸೆಟ್ನ ಇಟ್ಕೊಂಡು ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಅದೇನಪ್ಪಾ ಅಂದ್ರೆ, ನಾವ್ ಎಲ್ಲಿ ಹೋಗ್ತೀವಿ ಆ ಪ್ಲೇಸ್ನ ಅದ್ ಹೇಗಿರುತ್ತೆ ಹಾಗೇನೆ ನೀಟ್ ಮಾಡಿ ಮತ್ತೆ ರಿಟರ್ನ್ ಹೋಗ್ಬೇಕು. ಆ ಮೈಂಡ್ ಸೆಟ್ ಇಟ್ಕೊಂಡು ಬಂದ್ರೆ ನಿಜವಾಗ್ಲೂ ಇಲ್ಲಿರೋ ಲೋಕಲ್ಸ್ಗೂ ನೀವು ಬರೋಂಥವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಮೂಕ್ತಿಹಳ್ಳಿಯಿಂದ ಚಿಕ್ಕಮಗಳೂರು ತನಕ ಈ ತರ ಸೂಪರ್ ಆಗಿರೋ ರೋಡ್ ಇದೆ. ಸೊ ಮುಂದೆ ಮೂಡಿಗೆರೆಗೂ ಬರುತ್ತೆ ಅನ್ನೋ ಆಸೆ ಇದೆ. ಬಟ್ ಸ್ಯಾಂಕ್ಷನ್ ಆಗಿ ಎಷ್ಟೋ ವರ್ಷ ಆಗ್ತಾ ಬಂತು, ಬಟ್ ಕಾಮಗಾರಿನೇ ಸ್ಟಾರ್ಟ್ ಆಗಿಲ್ಲ. ಈ ತರ ರಸ್ತೆಯನ್ನು ಮೂಡಿಗೆರೆ ತನಕ ಆಗ್ಬಿಟ್ರೆ 20 ಮಿನಿಟ್ಸ್ ಅಲ್ಲಿ ಮೂಡಿಗೆರೆ ಟು ಚಿಕ್ಕಮಗಳೂರು ಸೂಪರ್ ಇರುತ್ತಲ್ವಾ. ನಾವು ನೋಡ್ತಿದ್ದಂಗೆ ಚಿಕ್ಕಮಗಳೂರು ಹೆಂಗ್ ಡೆವಲಪ್ ಆಯ್ತು ಅಂದ್ರೆ, ಇಲ್ಲೆಲ್ಲ ಏನೂ ಇದ್ದಿಲ್ಲ, ಫುಲ್ ಖಾಲಿ ಇತ್ತು. ಬಟ್ ಈಗ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಸು, ಎಷ್ಟೆಷ್ಟು ದೊಡ್ಡ ಅಪಾರ್ಟ್ಮೆಂಟ್ಸು, ಮುಂದಕ್ಕೆ ಯಾವ ರೀತಿ ಹೋಗುತ್ತೋ ಅನ್ಸುತ್ತೆ.
ಇವರೇ ನನ್ನ ಫ್ರೆಂಡು ಜೀವನ್ ಅಂತ. ಸೊ ಇನ್ನೊಬ್ಬ ನಿಶ್ಚಿತ್ ಅಂತ. ಸೊ ಅವರಿಗೆ ಏನೋ ಒಂದು ಫಂಕ್ಷನ್ ಅಂತ ಹೇಳ್ಕೊಂಡು ಅವ್ರು ಇವತ್ತು ನಮ್ಮನ್ನ ಮೀಟ್ ಮಾಡೋಕ್ಕಾಗಿಲ್ಲ. ನಾವಿಬ್ಬರು ಒಂದಿಷ್ಟು ಕಾರಲ್ಲೇ ಡಿಸ್ಕಸ್ ಮಾಡಿ ಒಂದು ಪ್ಲೇಸ್ನ ಡಿಸೈಡ್ ಮಾಡಿ ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿಂದ ಹೊರಟವರು ಫಸ್ಟ್ ರೀಚ್ ಆಗಿದ್ದು ಬೈರಾಪುರ ಅನ್ನೋ ಊರು. ಸುತ್ತಮುತ್ತ ಸಾಕಷ್ಟು ಜನ ರೈತರಿದ್ದಾರೆ. ಸೊ ನಮ್ಮ ಫಸ್ಟ್ನೇ ಕೆಲಸನೇ ರೈತರನ್ನ ಮೀಟ್ ಮಾಡಬೇಕಿತ್ತು. ಸೊ ರೈತರಿಗೋಸ್ಕರ ಅವ್ರ ಹೊಲಕ್ಕೆ ನಾವೇ ಹೋದ್ವಿ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ, ನಮ್ ಭೂಮ್ ತಾಯಿ ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ, ನಮ್ ಭೂಮ್ ತಾಯಿ ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನಾ.
ವಾವ್, ಈ ಹಾಡಿಗೂ ನಾವು ಹೋಗಿದ್ದಂಥ ಪ್ಲೇಸ್ಗೂ ಎಷ್ಟು ಚೆನ್ನಾಗಿತ್ತು ಅಂದರೆ, ಸುತ್ತ ಹಚ್ಚ ಹಸಿರು, ಅದ್ರ ಮಧ್ಯದಲ್ಲಿ ಸ್ವಚ್ಛ ಮನಸ್ಸಿರೋ ರೈತರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಹೋಗಿದ್ದಂಥ ನಮ್ಮ ಕೆಲಸಗಳನ್ನು ಅವ್ರಿಗೆ ವಿವರಿಸಿದ್ವಿ. ಅವರು ಪಾಸಿಟಿವ್ ಆಗಿ ಓಕೆ ಅಂದರು. ಎಷ್ಟು ಖುಷಿ ಆಯ್ತು ಗೊತ್ತಾ? ಎಲ್ಲ ಕೆಲಸ ಮುಗಿಸಿದ ನಾವು ರಿಟರ್ನ್ ಮತ್ತೆ ಚಿಕ್ಕಮಗಳೂರಿಗೆ ಹೊರಟ್ವಿ.
ನಮ್ಮ ಜೀವನ್ಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಯಾಕಂದರೆ ಫಸ್ಟ್ ಟೈಮ್ ನಾವೇನೋ ಒಂದು ದೊಡ್ಡ ಕೆಲಸ ಮಾಡೋಕ್ಕೆ ಹೊರಟಿದ್ದಾಗ ಎಲ್ಲದೂ ಪಾಸಿಟಿವ್ ಆಗಿದೆ ಅಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ. ಕಾರ್ ಫುಲ್ಲು ಇದ್ರ ಬಗ್ಗೆ ಡಿಸ್ಕಷನ್ನೇ ಡಿಸ್ಕಷನ್. ಫುಲ್ ಖುಷಿಯಾಗಿ ನಾವಿಬ್ಬರು ಚಿಕ್ಕಮಗಳೂರು ಟೌನ್ ರೀಚ್ ಆಗಿ ಅಷ್ಟೊತ್ತಿಗೆ ಒಂದೊಳ್ಳೆ ಒಂದು ಕಾಫಿ ಕುಡಿಯೋಣ ಅನ್ನಿಸ್ತು. ಸೊ ಕಾಫಿಗೋಸ್ಕರ ಅದ್ರ ಜೊತೆಗೆ ಸ್ನ್ಯಾಕ್ಸ್ ಬೇಕಲ್ವಾ? ಸೊ ನನಗೆ ಪಲಾವ್ ತೊಗೊಂಡೆ, ಅವ್ರಿಗೆ ಬೋಂಡ ಸೂಪ್. ಇಬ್ಬರು ಒಬ್ರಿನೊಬ್ರು ನೋಡ್ಕೊಂಡು ಮಾತಾಡಿಕೊಂಡು ಅಷ್ಟು ಚಂದ ಇರೋ ಪಲಾವ್ನ ಬೋಂಡ ಸೂಪ್ನ ತಿಂದು ಮುಗಿಸಿದ್ವಿ.
ಎಸ್, ಈಗ ತಾನೇ ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿ ಈಗ ಮರಳಿ ನಮ್ಮ ಗೂಡಿಗೆ ಮೂಡಿಗೆರೆಗೆ ರಿಟರ್ನ್ ಹೊರಡ್ತಾ ಇದ್ದೀನಿ. ಸೊ ತುಂಬಾ ಖುಷಿ ಆಯ್ತು ಇವತ್ತು. ಒಂದು ಹೊಸ ಆಲೋಚನೆ ಜೊತೆಗೆ ಒಂದು ಹೊಸ ಹೆಜ್ಜೆನ ಇಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಸೊ ಆ ಹೊಸ ಹೆಜ್ಜೆಗೆ ಇವತ್ತೇನು ಕೆಲಸ ಮಾಡಿದ್ದೀವಿ ಅದು ತುಂಬಾ ಪಾಸಿಟಿವ್ ಆಗಿ ನಮ್ಗೆ ಸಿಕ್ಕಿದೆ. ನೋಡೋಣ ಈ ಹೆಜ್ಜೆ ಎಲ್ಲಿ ತನಕ ನಮ್ಮನ್ನ ಕರ್ಕೊಂಡು ಹೋಗುತ್ತೆ ಅಂತ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಹೀಗೆ ಇರಲಿ. ಹಾಗೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ನಾನು ನಿಮ್ಮ Pavan Jaanappa ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ take care, bye, see you.